ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂ ಸ್ವಸ್ತಿ ನಸ್ತನೂಭಿಃ ವ್ಯಶೇಮಹಿ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋऽರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಚರಮೂರ್ತಿ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೂ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಳಿತರಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಜಗದ್ಗುರು ಚರಮೂರ್ತೇಶ್ವರ ಮಹಾಸ್ವಾಮೀಜಿಯವರ ಒಂದು ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಆ ಮಹಾಪುರುಷರ ಒಂದು ಉಪದೇಶಾಮೃತವನ್ನು ನಾವು ಕೇಳಬೇಕಾಗಿತ್ತು. ಕೇಳಿದ್ರೆ ನೀವು ಹಿಂದೆಲ್ಲ ಮಹಾತ್ಮರೆಲ್ಲ ಹಾಡಿ ಹೋಗ್ಯಾರ, ನಿಮಗೆಲ್ಲ ಉಪದೇಶ ಮಾಡಿದಾರೆ. ಯಾಕೆ ನಾವೆಲ್ಲರೂ ಇಂಥ ಸತ್ಸಂಗದಲ್ಲಿ ಬರಬೇಕಾದ್ರೆ ಹಿಂದಿನ ಗುರುಗಳು ನಮಗೆ ಸಂಸ್ಕಾರ ಕೊಟ್ಟಿರ್ತಾರೆ. ಹಿಂದಿನ ಗುರುಗಳು ನಮಗೆ ಸಂಸ್ಕಾರ ಕೊಟ್ಟಿದ್ರೆ ಈ ಸಂಸ್ಕಾರ ನಮಗೆ ಆಧ್ಯಾತ್ಮಿಕ ಬೆಳೀತದೆ. ಹಾಗೆ ಚರಮೂರ್ತಿ ಸ್ವಾಮೀಜಿಯವರು ನಿಮ್ಮೆಲ್ಲರಿಗೂ ಆಧ್ಯಾತ್ಮಿಕ ವಿಷಯಕವಾಗಿ ಸಂಸ್ಕಾರ ಕೊಟ್ಟಿದ್ದಾರೆ. ಆ ಸಂಸ್ಕಾರದ ಪ್ರಭಾವದಿಂದ ನೀವೆಲ್ಲರೂ ಕೂಡ ದಿವ್ಯ ಜೀವಿಗಳಾಗಿದ್ದೀರಿ. ಅಂದರೆ ಇಂಥ ಅಧ್ಯಾತ್ಮ ಸಂಸ್ಕಾರದಲ್ಲಿ ಪ್ರವೃತ್ತರಾಗಿದ್ದೀರಿ. ಶ್ರೇಷ್ಠವಾದದ್ದು ಯಾವುದಂದ್ರೆ ಅಧ್ಯಾತ್ಮ ಜ್ಞಾನ. ಮನುಷ್ಯನಿಗೆ ಪರಮ ಶಾಂತಿಯನ್ನು ಅನುಗ್ರಹಿಸಿ ಶಾಶ್ವತವಾದ ಸುಖದಲ್ಲಿ ನೆಲೆ ನಿಲ್ಲಿಸುವುದು ಯಾವುದಂದ್ರೆ ಅಧ್ಯಾತ್ಮ ಜ್ಞಾನ. ಈ ಅಧ್ಯಾತ್ಮ ಜ್ಞಾನವನ್ನು ನಾವು ಪಡ್ಕೊಂಡಿದ್ದಾದರೆ ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ. ಅಧ್ಯಾತ್ಮ ಜ್ಞಾನ ಇಲ್ಲವಾದರೆ ವ್ಯರ್ಥ ಅಂತ, ಜ್ಞಾನಹೀನ ಅಂತ ಹೇಳಿ ಹೆಂಗೆ ಪಶುವಿ ಸಮಾನ ಅಂತ. ಅಧ್ಯಾತ್ಮ ಜ್ಞಾನ ಒಂದಿಲ್ಲ ಹೋದರೆ ನಾವು ಮನುಷ್ಯರಾಗಿದ್ರೂ ಕೂಡ ಒಂಥರ ಪಶುಗಳಂಗಾಗ್ತೇವೆ. ಅದಕ್ಕೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಅಧ್ಯಾತ್ಮ ಜ್ಞಾನ. ಆ ವಿದ್ಯೆಯನ್ನು ನಾವು ಪಡ್ಕೊಳ್ಬೇಕಾದ್ರೆ ಅನೇಕ ಜನ್ಮದ ಸಂಸ್ಕಾರ ಬೇಕಾಗ್ತದೆ.
ಅನೇಕ ಜನ್ಮಗಳ ಸಂಸ್ಕಾರದಿಂದ ನಮಗೆ ಈ ಅಧ್ಯಾತ್ಮ ಸಂಸ್ಕಾರ ಬರ್ತದೆ. ಆ ದೃಷ್ಟಿಯಲ್ಲಿ ನೀವೆಲ್ಲರೂ ಕೂಡ ಇಲ್ಲಿ ಮಹಾಪುರುಷ ಸನ್ನಿಧಾನದಿಟ್ಟುಕೊಂಡ ಅಧ್ಯಾತ್ಮ ಚಿಂತನೆಯನ್ನು ಮಾಡಿ ಅಧ್ಯಾತ್ಮ ಸಂಸ್ಕಾರಗಳವರಾಗಿದ್ದೇವೆ. ಅದೇ ನಮ್ಮ ನಿಜವಾದಂಥ ಯಾವ ಸಂಪತ್ತು, ಅಧ್ಯಾತ್ಮ ಸಂಪತ್ತೇ ಶ್ರೇಷ್ಠವಾದ ಸಂಪತ್ತ. ಎಲ್ಲ ಸಂಪತ್ತ ಬಿಟ್ಟು ಹೋಗ್ತದ, ಜ್ಞಾನ ಇದೆಯಲ್ಲ ಅದು ನಮ್ಮ ಸ್ವರೂಪಭೂತವಾಗಿದೆ, ಅದ ಬಿಟ್ಟು ಹೋಗೋದಲ್ಲ, ಶಾಶ್ವತವಾದದ್ದು ಅಧ್ಯಾತ್ಮ ಜ್ಞಾನ. ಆದ್ದರಿಂದ ನಾವೆಲ್ಲರೂ ಕೂಡ ಇಂಥ ಅಧ್ಯಾತ್ಮ ಜ್ಞಾನವನ್ನು ಪಡ್ಕೊಳ್ಬೇಕು. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಮನುಷ್ಯ ಅಂತಃ ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಸದ್ಗುರುನಾಥನಿಗೆ ಶರಣಾಗತರಾಗಿ ಸೇವಾದಿಗಳ ಮೂಲಕವಾಗಿ ಯಥಾರ್ಥ ಜ್ಞಾನವನ್ನು ನಾವು ಮಾಡಿಕೊಂಡು ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಇದು ಬಹಳ ಶ್ರೇಷ್ಠವಾದದ್ದು. ಆದ್ದರಿಂದ ನೀವೆಲ್ಲರೂ ಕೂಡ ಅಂತ ಅಧ್ಯಾತ್ಮ ಸಂಸ್ಕಾರದ ಉಳ್ಳವರಾಗಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಕೊಡ್ಕೊಂಡು ದಿವ್ಯವಾಗಿರ್ತಕ್ಕಂಥ ಜ್ಞಾನವನ್ನು ಪಡ್ಕೊಂಡ ಈ ಮನುಷ್ಯ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು. ಇದು ಶ್ರೇಷ್ಠವಾದ ವಿದ್ಯಾ ಖರೆ, ಆದ್ರೆ ದೊರೆಯುವುದು ದುರ್ಲಭ. ಅಧ್ಯಾತ್ಮ ಜ್ಞಾನ ಶ್ರೇಷ್ಠ, ದೊರೆಯುವುದು ಮನುಷ್ಯಾಣಾಂ ಸಹಸ್ರೇಷು ಕಶ್ಚಿತ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತ್ತಿ ತತ್ವತಃ ಅಂತ ಭಗವಂತ ಹೇಳ. ಅಧ್ಯಾತ್ಮ ಜ್ಞಾನ ದೊರೆಯುವುದು ಬಹಳ ದುರ್ಲಭ. ಮನುಷ್ಯಾಣಾಂ ಸಹಸ್ರೇಷು ಅಂತ ಹೇಳ್ಯಾರ. ಸಾವಿರಾರು ಮನುಷ್ಯರಲ್ಲಿ ಯಾರಿಗೋ ಒಬ್ಬರಿಗೆ ಈ ಸಂಸ್ಕಾರ ಇರ್ತದ. ಆದ್ರಿಂದ ನೀವೆಲ್ಲರೂ ಕೂಡ ಅಂತ ಸಂಸ್ಕಾರಗಳವರಾಗಿದ್ದೀರಿ ಅಂದರೆ ಬಹಳ ಭಾಗ್ಯವಂತರು ನೀವು. ನೀವು ಇಂಥ ಸತ್ಸಂಗದಲ್ಲಿ ಭಾಗಿಗಳಾಗಿ ಸದ್ಗುರುಗಳ ಸೇವಾದಿಗಳ ಮೂಲಕವಾಗಿ ಭಗವತ್ ಸಾಕ್ಷಾತ್ಕಾರವನ್ನು ಮಾಡಿಕೊಂಡ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಬೇಕು. ಇದು ಬಹಳ ಮುಖ್ಯವಾದದ್ದು. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಇಂಥ ಸಂಸ್ಕಾರವುಳ್ಳವರಾಗಿ ಆಯುಷ್ಯ ಇರೋದ್ರೊಳಗ ಪ್ರಾಣ ಇರೋದ್ರೊಳಗಾಗಿಯೇ ಇಂಥ ಸತ್ಸಂಗದಲ್ಲಿ ಭಾಗಿಗಳಾಗಿ ಗುರುಗಳ ಸೇವಾದಿಗಳನ್ನು ಮಾಡ್ರಿ. ಆಪ್ತಂಗ ಸ್ಥಾನ ಸದ್ಭಾವ ಅಂತ ಸೇವಾದಿಗಳದಾವು. ಆ ಸೇವಾದಿಗಳ ಮೂಲಕವಾಗಿ ನಮ್ಮ ಹೃದಯವನ್ನು ಪವಿತ್ರ ಮಾಡಿಕೊಂಡು ನಮ್ಮ ಮನಸ್ಸು ಶುದ್ಧ ಆಗಬೇಕು. ಭಗವತ್ ಸಾಕ್ಷಾತ್ಕಾರ ಆಗಬೇಕಾದ್ರೆ ಮನಸ್ಸು ಪವಿತ್ರವಾಗಬೇಕು. ಆ ಪವಿತ್ರವಾದ ಮನಸ್ಸಿನಲ್ಲಿನೇ ಯಥಾರ್ಥ ಜ್ಞಾನ ಆಗ್ತದೆ. ಜ್ಞಾನದ್ವಾರ ಮೋಕ್ಷ ಅಂತ ಹೇಳ್ತದೆ. ಹಾಗೆ ಇಂಥ ಯಾವ ಸತ್ಸಂಸ್ಕಾರಗಳಾಗಿದ್ದೇವೆ. ಇಲ್ಲಿ ಚರಮೂರ್ತಿಗಳು ನಿಮಗೆ ಸಂಸ್ಕಾರ ಕೊಟ್ಟಿದ್ದಾರೆ. ಆ ಸಂಸ್ಕಾರದ ಮೂಲಕವಾಗಿ ನೀವು ಯಥಾರ್ಥ ಜ್ಞಾನ ಮಾಡಿಕೊಳ್ಳ್ರಿ. ಈ ಮನುಷ್ಯ ಜನ್ಮ ದೊರೆಯುವುದೇ ದುರ್ಲಭ, ದೊರ್ತದೆ. ಬಹೂನಾಂ ಜನ್ಮನಾಮ್ ಅಂತ ಹೇಳಿ ಭಗವಂತ ಅನೇಕ ಜನ್ಮ ಸಂಸ್ಕಾರದಿಂದ ನಾವು ಇಂಥ ಜನ್ಮಕ್ಕೆ ಬಂದೇವಿ. ಇದು ಇರುವುದ್ರೊಳಗಾಗಿ ಇಂಥ ಸತ್ಸಂಗ ಮಾಡ್ರಿ, ಗುರುಗಳ ಸನ್ನಿಧಾನಕ್ಕೆ ಹೋಗ್ರಿ, ಯಥಾರ್ಥ ಜ್ಞಾನ ಮಾಡಿಕೊಂಡು ಮನುಷ್ಯ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ರಿ. ನಾನು ಇನ್ನೊಂದು ಹೋಗ್ಬೇಕಾಗೈತಿ. ಅಂತ ಸದ್ಬುದ್ಧಿಯನ್ನು ಸದ್ಗುರು ದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಈ ನಾಲ್ಕು ನುಡಿಗಳನ್ನು ಇಲ್ಲಿ ಮುಗಿಸಿ. ಓಂ ತತ್ಸತ್.
ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಇಲ್ಲಿಯ ಪರ್ಯಂತರವಾಗಿ.